ಇವ್ರು ಯಾರು ಗೊತ್ತಾ? ಆ್ಯಕ್ಚುಲಿ ನಮ್ಮ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಭೀಮಾ ಅಂತ ಒಂದು ಆನೆ ಬಂದಿದೆಯಲ್ಲ, ಸೂಪರಾಗಿದೆ. ಆ ಆನೆ ಮಾವುತ ಅವರ ಮಿಸ್ಸಸ್ ಮಾತಾಡ್ತಾ ಇರೋದು ಈಗ. ಬನ್ನಿ ಮತ್ತೆ ಮಾಡೋಣ.
Hello hello hello
hello ಅಲ್ಲ ನೋಡಿ ಸಿಸ್ಟರ್, ಈಗ ನಾನು ನಮ್ಮ ಮನೇಲಿ ನನ್ನ ಹೆಂಡ್ತಿ ಕೈಲೂ ಬೈಸ್ಕೋಬೇಕು, ಇವ್ರು ನೋಡಿದ್ರೆ ಫೋನು ಎತ್ತಲ್ಲ, ನೀವು ಬೈತೀರಿ, ನಾನು ಎಲ್ಲೆಲ್ಲಿ ಏನು ಮಾಡಲಿ ನಾನು ಹೇಳಿ ಸಿಸ್ಟರ್ ನೀವೇ.
ಸರ್, ನಾ ಹಸ್ಬೆಂಡ್ ಕೊಟ್ಟರೆ ಮಾತ್ರ ತುಂಬ ಬೈಸ್ಕೊತೀರ ಸರ್. ಈ ಥರ ಮಾತಾಡ್ಕೊಂಡು ಇದು ಮಾಡಬೇಡಿ ಸರ್.
ಅಲ್ಲ, ನನಗೆ ಯಾಕೆ ಬೈತೀರಿ ಅವರು?
ಏನು ಬೇಕಾಗಿರೋದು ನಿಮಗೆ?
ಅವರು ಇದು ಮಾಡಿರೋದು, ಅವ್ರಿಗೆ ನಾನು ಬೈಬೇಕು. ಬೆಳಗ್ಗೆ ಎಂಥ ಕೆಲಸ ಮಾಡೋರು ಗೊತ್ತಾ, ಇಲ್ಲಿ ಆನೆನ ಹೊರಗಡೆ ತಾಲೀಮ್ ಕರ್ಕೊಂಬತ್ತಾ.
ಹಲೋ,
ಹಲೋ,
ಯಾರು ಬೇಕಾಗಿತ್ತು?
ಇದು ಯಾರಮ್ಮ ಮಾತಾಡ್ತಾ ಇರೋದು?
ನೀವು ಯಾರು ಮಾತಾಡ್ತಾ ಇರೋದು?
ನಾನಿಲ್ಲಿ ರಂಗನಾಥ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ನಿಮ್ಗೆ ಯಾರು ಬೇಕಾಗಿತ್ತು ಅಣ್ಣ?
ಇದು ಯಾರು, ಟೈಗರ್ ಅವರಿಲ್ವಾ?
ಅವ್ರು ಇಲ್ಲ ಅಣ್ಣ, ಆನೆ ಹತ್ರ ಇದ್ದಾರೆ ಅಂತ ಹೇಳಿದೆ.
ಏನು ಫೋನ್ ಮಾಡಿದಾಗೆಲ್ಲ ಯಾರ್ಯಾರ ಕೈಲೋ ಕೊಟ್ಬಿಟ್ಟು ಆನೆ ಹತ್ರ ಅವರೇ ಆನೆ ಹತ್ರ ಅವರೇ ಅಂತಾರಲ್ಲ, ಎಲ್ಲರೂ ಇರಲಿ ಅಮ್ಮ, ಎತ್ಬಿಟ್ಟು ಮಾತಾಡೋಕೆ ಹೇಳಿ ಅವ್ರಿಗೆ. ಏನಕ್ಕೆ ಭಯನ ಅವರು? ಟೈಗರ್ ಅಂತ ಹೆಸ್ರಿಟ್ಕೊಂಡು ಅವ್ರು ಯಾಕೆ ಹಿಂಗೆ ಆಡ್ತಾರೆ ಅವರು?
ಅಲ್ಲ ಅಣ್ಣ, ಅವ್ರ ಕೆಲಸ ಇದೆ ಅಣ್ಣ. ಇವರು ಸಾಹೇಬ್ರುಗಳಿದ್ದಾರೆ, ಹಗ್ಗ ಹಿಡಿತಾ ಇದ್ದಾರೆ.
ಏನು ಅಲ್ಲ ಅಲ್ಲ, ಏನು ಹಂಗಾರೆ ನಾವು ದಂಡ್ಪಿಂಡನ, ನಮಗೆ ಕೆಲಸ ಇಲ್ವೇನಮ್ಮ? ನೀವು ಯಾರಮ್ಮ ಅವ್ರ ಮಿಸ್ಸಸ್ಸ ನೀವು?
ಹಾಂ.
ಹಾಂ, ಏನಕ್ಕೆ ಅವರು ಘಟ ನೋಡಿದ್ರೆ ಹಂಗೆ
ಅಲ್ಲ ಸರ್, ನೀವ್ಯಾಕೆ ಸರ್ ಬೈತಿರೋದು?
ಬೈತಾ ಇರೋದಲ್ಲ, ಫೋನ್ ಎತ್ತಬೇಕಲ್ವಾ? ನಾವೇನು ಕಳ್ಳರ ನಾವು?
ಸರ್, ಅವ್ರು ನಮ್ಮ ಫೋನೇ ತೆಗೆಯೋದಿಲ್ಲ ಸರ್, ವೈಫ್ ಫೋನೇ ತೆಗೆಯೋದಿಲ್ಲ ಅವರು ಫೋನ್ ಮಾಡಿದ್ರೆ.
ನಿಮ್ಮ ತೆಗೆದೋದ್ರ ಬಿಟ್ಟಾಕಿ ನಾನು ನನ್ನ ಹೆಂಡ್ತಿ ಫೋನ್ ಮಾಡಿದ್ರೆ ಎತ್ತಲ್ಲ ಕೆಲಸ ಮಾಡ್ಬೇಕಾರೆ.
ಏನಾಗಬೇಕಾಗಿತ್ತು ಸರ್ ನಿಮಗೆ?
ನೀವ್ಯಾಕೆ ನನ್ನ ಮೇಲೆ ಹಿಂಗೆ ಕೋಪ ತೋರಿಸ್ತಾ ಇದ್ರೆ? ನಿಮ್ಮ ಗಂಡನ ಕೋಪನಾ? ಸರಿ.
ಹಲೋ ಸರ್, ಈಗ ನೀವು ಫೋನ್ ಮಾಡಿರೋದು ಏನಕ್ಕೆ ಹೇಳಿ ಸರ್ ಅಂತ ಹೇಳಿದೆ.
ಓ, ಆಯಪ್ಪ ಒಂಥರ ಆಡಿದ್ರೆ ನೀವು ಒಂಥರ ಚೆನ್ನಾಗಿ ಆಡ್ತೀರ ಬಿಡಿ ನೀವು ಗಂಡ ಹೆಂಡ್ತೀರೋ.
ಸರ್, ಏನೇ ಆಗಬೇಕಾಗಿತ್ತು ಕೆಲಸ ಹೇಳಿ ಸರ್.
ಅಲ್ಲ, ನಾನೇನು ಕೇಳಬಾರ್ದು ಕೇಳಿದೆ ಅದನ್ನು ಫಸ್ಟ್ ಹೇಳಮ್ಮ ನೀನು.
ಸರ್, ನಾವೇನಂದಂತ ನೀವು ಯಾಕೆ ಇದು ಮಾಡ್ತಾ ಇದ್ದೀರಾ?
ಇಲ್ಲ ಕಣಮ್ಮ, ನಂಗೆ ತುಂಬ ಬೇಜಾರಾಯ್ತು ನೀನು ಕೇಳಿದ್ದು.
ಹಲೋ
ಹೇಳಮ್ಮ.
ಸರ್, ರಾಂಗ್ ನಂಬರ್ ಅನಿಸುತ್ತೆ ಬಿಡಿ ಸರ್.
ಅಯ್ಯೋ ದೇವ್ರೆ, ಇದ್ಯಾರು ಮತ್ತೆ ಮಾಡ ಬನ್ನಿ. ಇವ್ರು ಯಾರು ಗೊತ್ತಾ? ಆ್ಯಕ್ಚುಲಿ ನಮ್ಮ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಭೀಮಾ ಅಂತ ಒಂದು ಆನೆ ಬಂದಿದೆಯಲ್ಲ, ಸೂಪರಾಗಿದೆ. ಆ ಆನೆ ಮಾವುತ ಅವರ ಮಿಸ್ಸಸ್ ಮಾತಾಡ್ತಾ ಇರೋದು ಈಗ. ಬನ್ನಿ ಮತ್ತೆ ಮಾಡೋಣ.
Hello hello hello
hello ಅಲ್ಲ ನೋಡಿ ಸಿಸ್ಟರ್, ಈಗ ನಾನು ನಮ್ಮ ಮನೇಲಿ ನನ್ನ ಹೆಂಡ್ತಿ ಕೈಲೂ ಬೈಸ್ಕೋಬೇಕು, ಇವ್ರು ನೋಡಿದ್ರೆ ಫೋನು ಎತ್ತಲ್ಲ, ನೀವು ಬೈತೀರಿ, ನಾನು ಎಲ್ಲೆಲ್ಲಿ ಏನು ಮಾಡಲಿ ನಾನು ಹೇಳಿ ಸಿಸ್ಟರ್ ನೀವೇ.
ಸರ್, ನಾ ಹಸ್ಬೆಂಡ್ ಕೊಟ್ಟರೆ ಮಾತ್ರ ತುಂಬ ಬೈಸ್ಕೊತೀರ ಸರ್. ಈ ಥರ ಮಾತಾಡ್ಕೊಂಡು ಇದು ಮಾಡಬೇಡಿ ಸರ್.
ಅಲ್ಲ, ನನಗೆ ಯಾಕೆ ಬೈತೀರಿ ಅವರು?
ಏನು ಬೇಕಾಗಿರೋದು ನಿಮಗೆ?
ಅವರು ಇದು ಮಾಡಿರೋದು, ಅವ್ರಿಗೆ ನಾನು ಬೈಬೇಕು. ಬೆಳಗ್ಗೆ ಎಂಥ ಕೆಲಸ ಮಾಡೋರು ಗೊತ್ತಾ, ಇಲ್ಲಿ ಆನೆನ ಹೊರಗಡೆ ತಾಲೀಮ್ ಕರ್ಕೊಂಬತ್ತಾ. ನಾನು ನನ್ನ ವೈಫ್ ಕೈಲಿ ಬೈಸ್ಕೊಂಡಿದ್ದೀನಿ ನಾನು.
ಅಣ್ಣ, ನಿಮ್ಗೆ ಯಾರು ಬೇಕು ಹೇಳಿ. ಏನಕ್ಕೆ ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂತಾ ಇದ್ದೀರಾ ನೀವು?
ಬೆಳಗ್ಗೆ ನಾನು ಮಾರ್ಕೆಟ್ಗೆ ಹೋಗಿದ್ದೆ, ತರಕಾರಿ ತೊಗೊಬರೋಣ ಮನೆಗೆ ಅಂತ. ಇಲ್ಲಿ ಆನೆಗಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಇಲ್ಲಿ ನಿಂಬೆಹಣ್ಣು ತಗೊಂಡು ಇಲ್ಲಿ ಹಂಗೆ ನಡ್ಕೊಂಡು ಹೋಗಿದೆ, ನಿಂಬೆಹಣ್ಣು ಕೆಳಗಡೆ ಬಿದ್ದೋಯ್ತು, ಆನೆ ತುಳ್ಕೊಂಡು ಹೊರ್ಟೋಗ್ಬಿಡ್ತು ನಿಂಬೆಹಣ್ಣ. ನಿಂಬೆಹಣ್ಣು ತಗೊಡಿ ಅಂತ ಕೇಳಿದ್ದಕ್ಕೆ ಅವ್ರು ಆಯಿತು ಸರ್ ನಂಗೆ ಫೋನ್ ಮಾಡಿ ತಗೊಡ್ತೀನಿ ಅಂತ ಅಂದರು. ಈಗ ನೋಡಿದ್ರೆ ಫೋನು ಎತ್ತಲ್ಲ, ಏನೂ ಮಾಡ್ತಾಯಿಲ್ಲ. ನಾನು ನಿಂಬೆಹಣ್ಣು ತಗೊಳ್ದೆ ಮನೆಗೆ ಹೋಗಿಲ್ಲ, ಏನು ಮಾಡಲಿ ನಾನು?
ಹೋಗಿ ಎಲ್ಲಾದರೂ ಟ್ರೈನಿಗೆ ತಲೆ ಕೊಡಿ, ಸರಿ ಹೋಗುತ್ತೆ. ಆಗ ನಿಂಬೆಹಣ್ಣು ಬರುತ್ತೆ, ನೆಮ್ಮದಿನೂ ಬರುತ್ತೆ, ಎಲ್ಲನೂ ಬರುತ್ತೆ.
ಅಯ್ಯೋ ಕಾಡಿ ಮತ್ತೆ ಮಾಡಿ.
ಯಾರು ಬೇಕಾಗಿತ್ತಣ್ಣ?
ಅಲ್ಲ ಕಣಮ್ಮ, ನೀನು ಯಾಕಮ್ಮ ಒಳ್ಳೆ ದುರ್ಗಿ ಥರ ಆಡ್ತಾ ಇದೀಯ ನೀನು?
ಮತ್ತೆ ಅಣ್ಣ, ಯಾರ ಕೋಪ ಬರಲ್ಲ, ನೀವು ಆ ಥರ ಎಲ್ಲ ಮಾತಾಡಿದ್ರೆ ಸಡನ್ ಆಗಿ.
ಅಯ್ಯೋ, ಕೋಪ ಬಂದರೆ ಉಪ್ಪು ಕಮ್ಮಿ ತಿನ್ನಿ, ಸರಿ ಹೋಯ್ತದೆ ನೆಕ್ಸ್ಟ್ ಟೈಮಿಂದ. ಅದು ಬಿಟ್ಬಿಟ್ಟು.
ನಾವು ಮಂಡ್ಯ, ಯಾವತ್ತಿದ್ರು ಮಾತು ಜಾಸ್ತಿ.
ಓ, ನಮ್ಮದು ಮಾತು ಜಾಸ್ತಿನೇ. ನಿಮ್ಮ ಜೊತೆ ಮಾತಾಡ್ತಿರೋದು RJ Sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನನ್ನ ಹಸ್ಬೆಂಡ್ ಬಗ್ಗೆ ಯಾರೇ ಮಾತಾಡಿದ್ರು ಸುಧಾ ನಾನು ಒಪ್ಪಲ್ಲ. ನಮ್ಮ ಹೆತ್ತ ನನ್ನ ಹೆತ್ತ ತಾಯಿ ಆಗ್ಲಿ ತಂದೆ ಆಗ್ಲಿ, ನನ್ನ ಹಸ್ಬೆಂಡ್ಗೆ ಯಾರೇ ಮಾತಾಡಿದ್ರು ನನಗೆ ಸರಿಯಲ್ಲ.
ನೆನ್ ಓ ಓ ನಾನು ಹೆಂಡ್ತಿಗೆ ಹೆಂಗಾರು ಮಾಡಿ ಕಾಗೆ ಹಾರಿಸ್ಬೇಕು ಅಂದಿದ್ರು, ಅವರೇ ಡೀಲ್ ಕೊಟ್ಟಿದ್ದು ಆ್ಯಕ್ಚುಲಿ.
ಹ್ಞೂ. ಆಯ್ತು ಅಣ್ಣ, ಸಾರಿ, ಆಯ್ತು.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.